ಈಗ IPL ಬಗ್ಗೆ ಸಾಕಷ್ಟು ಸುದ್ದಿಗಳಿವೆ. ಆದ್ದರಿಂದ ನಾನು ಐಪಿಎಲ್ಗಾಗಿ ವಿಶೇಷ ವಿಡಿಯೋ ಮಾಡೋಣ ಎಂದು ಯೋಚಿಸಿದ್ದೇನೆ. ಅದರಲ್ಲಿ ನಾನು ನಿಮಗೆ ಐಪಿಎಲ್ನ ಎಲ್ಲಾ ಸುದ್ದಿಗಳನ್ನು ಹೇಳುತ್ತೇನೆ. ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡದೆ ಐಪಿಎಲ್ನ ಸುದ್ದಿಯನ್ನು ತ್ವರಿತವಾಗಿ ಪ್ರಾರಂಭಿಸೋಣ. ಬರುವ ಮೊದಲ ಸುದ್ದಿ IPL ಪ್ರಾರಂಭದ ದಿನಾಂಕದ ಬಗ್ಗೆ. IPL 2025 March 21ರಿಂದ ಪ್ರಾರಂಭವಾಗಲಿದೆ ಎಂದು ಅಧಿಕೃತ ಸುದ್ದಿ ಬಂದಿದೆ. ಅಂದರೆ ಮಾರ್ಚ್ 21ರಂದು IPL 2025ರ ಮೊದಲ ಪಂದ್ಯವನ್ನು ನಾವು ನೋಡುತ್ತೇವೆ ಎಂದು ಮೊದಲ ಸುದ್ದಿಯಾಗಿತ್ತು. ಆದರೆ ಚಾಂಪಿಯನ್ಸ್ ಟ್ರೋಫಿಯ ಕಾರಣದಿಂದಾಗಿ IPL ವೇಳಾಪಟ್ಟಿಯನ್ನು ಬದಲಾಯಿಸಲಾಗಿದೆ. ಏಕೆಂದರೆ ಚಾಂಪಿಯನ್ಸ್ ಟ್ರೋಫಿ ಫೆಬ್ರವರಿ 9ರಂದು ಕೊನೆಗೊಳ್ಳಲಿದೆ ಮತ್ತು ಆಟಗಾರರು ಆಡಲು ವಿಶ್ರಾಂತಿ ಪಡೆಯಬಹುದು. ಆದ್ದರಿಂದ ಐಪಿಎಲ್ನ ಆರಂಭಿಕ ಪಂದ್ಯದ ವೇಳಾಪಟ್ಟಿಯನ್ನು ಬದಲಾಯಿಸಲಾಗಿದೆ. ಮುಂದೆ ಐಪಿಎಲ್ನ ಅಂತಿಮ ಪಂದ್ಯದ ಬಗ್ಗೆ ಮಾತನಾಡೋಣ. ಐಪಿಎಲ್ನ ಅಂತಿಮ ಪಂದ್ಯಕ್ಕೆ ಸಂಬಂಧಿಸಿದ ಅಧಿಕೃತ ಸುದ್ದಿಯೆಂದರೆ IPL 2025ರ ಅಂತಿಮ ಪಂದ್ಯ ಮೇ 25ರಂದು ನಡೆಯಲಿದೆ ಮತ್ತು ಈ ಅಂತಿಮ ಪಂದ್ಯ ಈಡನ್ ಗಾರ್ಡನ್ಸ್ನಲ್ಲಿ ನಡೆಯಲಿದೆ. ಅಂದರೆ IPL 2025ರ ಅಂತಿಮ ಪಂದ್ಯ ಕೆಕೆಆರ್ನ ಹೋಮ್ ಗ್ರೌಂಡಿನಲ್ಲಿ ಪಂದ್ಯ ನಡೆಯಲಿದೆ. IPL 2025ರ ಆರಂಭಿಕ ಪಂದ್ಯ ಮಾರ್ಚ್ 21ರಂದು ಈಡನ್ ಗಾರ್ಡನ್ಸ್ನಲ್ಲಿ ನಡೆಯುತ್ತೆ. ಐಪಿಎಲ್ನ ಮೊದಲ ಪಂದ್ಯ ಏಡನ್ ಗಾರ್ಡನ್ಸ್ನಲ್ಲಿ ನಡೆಯಲಿದೆ, ಏಕೆಂದರೆ ಕಳೆದ ವರ್ಷ ಕೆಕೆಆರ್ ಅಂತಿಮ ಪಂದ್ಯವನ್ನು ಗೆದ್ದ ತಂಡವಾಗಿತ್ತು. IPL ಸಂಪ್ರದಾಯದ ಪ್ರಕಾರ ಹಿಂದೆ ಗೆದ್ದಿದ್ದ ತಂಡದ ತವರು ಮೈದಾನವೇ ಆರಂಭಿಕ ಪಂದ್ಯಕ್ಕೆ ಬಳಸಲಾಗುತ್ತದೆ. ಇದಲ್ಲದೆ ಕೆಕೆಆರ್ ಆರಂಭಿಕ ಪಂದ್ಯವನ್ನು ಆಡುವ ತಂಡವಾಗಿರುತ್ತದೆ ಮತ್ತು ನನ್ನ ಅಭಿಪ್ರಾಯದಲ್ಲಿ ಎಸ್ಆರ್ಎಚ್ ಜೊತೆ ಕೆಕೆಆರ್ ವಿರುದ್ಧ ಪಂದ್ಯವಾಡಬಹುದು, ಏಕೆಂದರೆ ಕಳೆದ ವರ್ಷದ ಫೈನಲ್ ಕೂಡ ಕೆಕೆಆರ್ ವಿಸಸ್ ಎಸ್ಆರ್ಎಚ್ ಆಗಿತ್ತು. ಆದರೆ ಬಿಸಿಸಿಐ ಬಯಸಿದರೆ ವೀಕ್ಷಕರ ಸಂಖ್ಯೆಯನ್ನು ಹೆಚ್ಚಿಸಲು ಅವರು ಕೆಕೆಆರ್, ಆರ್ಸಿಬಿ ಅಥವಾ ಸಿಎಸ್ಕೆ ಜೊತೆ ಪಂದ್ಯವಾಡಬಹುದು. IPL 2025ರ ಸಂಪೂರ್ಣ ವೇಳಾಪಟ್ಟಿಯು ಈ ತಿಂಗಳು ಜನವರಿ ಮಧ್ಯದಲ್ಲಿ ಅಥವಾ ಜನವರಿ ಅಂತ್ಯದಲ್ಲಿ ಬರಲಿದೆ ಎಂಬ ಸುದ್ದಿ ನಿಮಗೆ ಹೇಳುತ್ತೇನೆ. ನೀವು ಐಪಿಎಲ್ನ ಸಂಪೂರ್ಣ ವೇಳಾಪಟ್ಟಿಯನ್ನು ತಿಳಿದುಕೊಳ್ಳುತ್ತೀರಿ ಮತ್ತು ವೇಳಾಪಟ್ಟಿಯನ್ನು ಘೋಷಿಸಿದಾಗ ನಾನು ಅದರ ಬಗ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತೇನೆ. ಆದ್ದರಿಂದ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.